ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ಬೀದರ್ ವತಿಯಿಂದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ನಿಮಿತ್ತವಾಗಿ ಪ್ರಜಾಪ್ರಭುತ್ವ ರಕ್ಷಣೆಗಾಗಿ ಬೃಹತ್ ಬಹಿರಂಗ ಸಮಾವೇಶವನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬೀದರ್ನ ಜಿಲ್ಲಾ ಸಂಚಾಲಕರಾಗಿರುವ ಉಮೇಶ್ ಸೊರಳಿಕರ್ ಅವರ ನೇತೃತ್ವದಲ್ಲಿ ಒಂದು ಪ್ರಜಾಪ್ರಭುತ್ವ ರಕ್ಷಣೆಗಾಗಿ ಬೃಹತ್ ಬಹಿರಂಗ ಸಮಾವೇಶವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕರುಣಪಾಲ ವೈಶಾಲಿನಗರ ಅಣದೂರ್ ಇವರು ವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಹಿರಿಯ ಸಾಹಿತಿಗಳು ಕೊಪ್ಪಳದ ಅಲ್ಲಮ ಪ್ರಭು ಬೆಟ್ಟದೂರ್ ಅವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ಗೌತಮ ಪ್ರಸಾದ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಭೀಮಸೇನಾ ಇವರು ಮಾತನಾಡಿದರು. ದಿಕ್ಸೂಚಿ ಭಾಷಣವನ್ನ ಜೀವನಹಳ್ಳಿ ಆರ್ ವೆಂಕಟೇಶ್, ರಾಜ್ಯ ಕಾರ್ಯಕಾರಿ ಸಂಚಾಲಕರು, ಬೆಂಗಳೂರು ಇವರು ಮಾಡಿದರು. ವಿಶೇಷ ಭಾಷಣಕಾರರಾಗಿ ಈ ಒಂದು ಬೃಹತ್ ಬಹಿರಂಗ ಸಮಾವೇಶದಲ್ಲಿ ಬಾಲಾಜಿ ಕಾಂಬ್ಳೆ, ರಾಷ್ಟ್ರೀಯ ಕಿಸಾನ್ ಮೋರ್ಚಾ ರಾಜ್ಯ ಪ್ರಭಾರಿ ಮಹಾರಾಷ್ಟ್ರ, ಪ್ರೊಫೆಸರ್ ಅಪ್ಪಗೆರೆ ಸೋಮಶೇಖರ್, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿ ಇವರು ವಿಶೇಷ ಭಾಷಣಕಾರರಾಗಿ ಕಾರ್ಯಕ್ರಮದಲ್ಲಿ ವಿಶೇಷ ಭಾಷಣವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಶಿವಜ್ಞಾನಿ ಕಪಗಲ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಖಜಾಂಚಿ, ರಾಜಶೇಖರ್ ಕೋಟೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಭಾಗೀಯ ಸಂಚಾಲಕರು Mysuru, Shrimati Chandrakala Badiger, B S I major, Shrimati Manjula Bhavidoddi, B S I major general, Rahul Dange, Jai Bhim Garjane ಸಮಿತಿ ರಾಜ್ಯ ಅಧ್ಯಕ್ಷರು, ಗೌತಮ್ ಶೆಡೋಳ್, ಮನೋಹರ್ ಮೈಸೆ, ಗೋಪಾಲ ದೊಡ್ಡಿ ಅವರು ಸೇರಿದಂತೆ ಹಾಗೂ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಮೇಶ್ ಸೊರಳಿಕರ್, ಜಿಲ್ಲಾ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬೀದರ್ ಇವರು ಅಧ್ಯಕ್ಷೀಯ ಭಾಷಣವನ್ನು ನೆರವೇರಿಸಿದರು.
ಅಡಗಿದೆ, ಬುದ್ಧರ ತತ್ವ ಏನಿದು, ಆ ಪರಿಕಲ್ಪನೆಯಲ್ಲಿ ನಾವು ಸಾಕ್ತಾ ಇದ್ದೀವ. ಇದ್ರ ಬಗ್ಗೆ ನಾವು ಹಳ್ಳಿ ಹಳ್ಳಿ ಜಾಗೃತಿ ಮೂಡಿಸೋದ್ರ ಜೊತೆ ಧರ್ಮದ ಕಡೆ ಹೋಗ್ಬೇಕು, ಪಂಚಶೀಲವನ್ನ ನಮ್ಮ ಕಡೆ ಅಪ್ಕೊಳ್ಬೇಕು. ಅವಾಗ ಮಾತ್ರ ಅಂಬೇಡ್ಕರ್ ಆಶಯಗಳನ್ನು, ಸಂವಿಧಾನವನ್ನು ಜಾರಿಗೆ ತರೋದ್ರ ಮುಖಾಂತರ ಒಂದು ಒಳ್ಳೆ ನಾವು ಕ- ಹಾದಿಯಲ್ಲಿ ಹೋಗ್ತೀರಿ ಅಂತಕ್ಕಂಥ ಮಾತನ್ನ ಹೇಳೋದ್ರ ಮುಖಾಂತರ ಈಗಾಗಲೇ ಬಹಳಷ್ಟು ಸಮಯ ಆಗಿದೆ. ನನಗೂ ಕೂಡ ಮಾತಾಡಕ್ಕೆ ಬಹಳಷ್ಟು ಉತ್ಸಾಹದಿಂದ ಆಡ್ಬೇಕು ಅಂತ ಅನಿಸ್ತಾ ಇದೆ. ಆದ್ರೂ ಕೂಡ ಪೊಲೀಸ್ ಸಿಬ್ಬಂದಿಗಳು ಬಂದು ರಿಕ್ವೆಸ್ಟ್ ಮಾಡಿದ್ದಾರೆ, ಹೊರಗಡೆ ಇದ್ದಂತ ಮೈಕ್ ಸೆಟ್ ಎಲ್ಲ ತೆಗಿಬೇಕು ಅಂತ. ದಯಮಾಡಿ ಈಗಾಗಲೇ ಸಮಯ ಕೊಟ್ಟಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳು, ಅಕ್ಕ ತಂಗಿಯರು, ವೇದಿಕೆ ಮೇಲೆ ಇದ್ದಂತ ಎಲ್ಲ ನನ್ನ ಆ ಸಹೋದರ ಸಹೋದರಿಗೆ ಎಲ್ಲರಿಗೆ ಮತ್ತೊಮ್ಮೆ ಜೈ ಭೀಮ್ಗಳನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಇವತ್ತು ನಾವೆಲ್ಲರೂ ಭಾರತದ ಸಂವಿಧಾನದ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಇಲ್ಲಿ ಅತ್ಯಂತ ಮೌಲ್ಯವಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಪ್ರಿಯವಾಗಿತ್ತಂದ್ರೆ ಸತ್ಯವಾದಂಥ ವಿಚಾರಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೆಚ್ಚುತ್ತಾ ಇದ್ರು, ಪುಸ್ತಕಗಳನ್ನು ಮೆಚ್ಚುತ್ತಾ ಇದ್ರು. ಅಂತ ವಿಚಾರವಾದಿಗಳ ವಿಚಾರಗಳನ್ನು ಇವತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಅರ್ಥಗರ್ಭಿತವಾಗಿ ಎಲ್ಲರ ಮನಮುಟ್ಟುವಂತೆ ನಮ್ಮ ಎಲ್ಲ ವಕ್ತಾರರು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ತತ್ವವನ್ನು, ಗಣರಾಜ್ಯದ ಮಹತ್ವವನ್ನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಪರಿಶ್ರಮವನ್ನು ಈ ದೇಶಕ್ಕಾಗಿ ನೀಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಎಲ್ಲರ ಮನಮುಟ್ಟುವಂತೆ ತಿಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥವರಿಗೆ ಎಲ್ಲರಿಗೂ, ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲ ಬಸವಾಭಿಮಾನಿಗಳಿಗೂ, ಬುದ್ಧ ಬುದ್ಧಾನುಯಾಯಿಗಳಿಗೂ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳೆಲ್ಲರಿಗೂ ನಾವು ಗಣರಾಜ್ಯೋತ್ಸವದ ಅಭಿನಂದನೆಗಳನ್ನ, ಸದಾಭಿನಂದನೆಗಳನ್ನ ನಮ್ಮ ಹೃದಯಪೂರ್ವಕವಾಗಿ ಅವರಿಗೆ ನಮ್ಮ ಸಮಿತಿ ಪರವಾಗಿ ತಿಳಿಸ್ತಾ ಇದ್ದೀವಿ ಅಂತ ಹೇಳಿ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ನಾನು ವಿರಾಮ ಕೊಡ್ತಾ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಆತ್ಮೀಯರೇ, ಇವತ್ತಿನ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಎಪ್ಪತ್ತೈದನೆಯ ಗಣರಾಜ್ಯೋತ್ಸವ ನಿಮಿತ್ತ ಬಹಿರಂಗ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಗೆ ಮುಖ್ಯ ವಿಶೇಷವಾಗಿ ಉದ್ಘಾಟಕರಾಗಿ ಅಲ್ಲಂಪ್ರಭು ಬೆಟ್ಟದವರು ಹಿರಿಯ ಸಾಹಿತಿಗಳು ಆಗಮಿಸಿದರು. ಅದೇ ರೀತಿ ದಿಕ್ಸೂಚಿ ಭಾಷಣ ಜೀವನಹಳ್ಳಿ ಆರ್ ವೆಂಕಟೇಶ್ ಸರ್ ಬೆಂಗಳೂರು ಅವರು ಬಂದಿ ಬಂದಿದ್ರು. ಅದೇ ರೀತಿ ಬಾ ನಮ್ಮ ಹುಗ್ಗಿ ಪಾಟೀಲ್ ಸರ್ ಅವರು ಕೂಡ ವಿಶೇಷವಾಗಿ ಭಾಷಣಕಾರರಾಗಿ ಮಾತನಾಡಿದರು. ಬಹಳ ಮೌಲ್ಯ ಸಂವಿಧಾನ ಆಶಯಗಳನ್ನು ಯಾವ ರೀತಿ ಎತ್ತಿಡಿಬೇಕು, ನಾವು ಇವತ್ತು ಬುದ್ಧರ ತತ್ವದಲ್ಲಿ ನಾವು ಅವರ ಹಾದಿ ಮೇಲೆ ನಡೆದಾಗ ಮಾತ್ರ ನಮಗೆ ಉಳಿಗಾಲಿದೆ. ಇವತ್ತು ನಾವು ಸಂವಿಧಾನ ಆಶಯಗಳನ್ನು ಎತ್ತಿಡಿಯೋದ್ರ ಮುಖಾಂತರ ಇವತ್ತು ಯಾವ ಬುದ್ಧರ ಮಾರ್ಗ ಮತ್ತು ಅಂಬೇಡ್ಕರ್ ಮಾರ್ಗ, ಬಸವಣ್ಣವರ ಮಾರ್ಗದಲ್ಲಿ ಹೋದಾಗ ಮಾತ್ರ ನಮಗೆ ಒಂದು ಸತ್ಯಾಂಶದ ಅರಿವನ್ನು ಉಂಟು ಉಂಟು ಮಾಡ್ತದೆ. ಇವೆಲ್ಲ ಮಾತುಗಳನ್ನು ಆಡಿದಂಥ ಎಲ್ಲ ನಮ್ಮ ಇವರಿಗೂ ಬಂದಂಥ ಅತಿಥಿಗಳಿಗೂ ಎಲ್ಲರಿಗೂ ಅಭಿನಂದಿಸ್ತಾ ಮತ್ತೊಂದು ಸಲ ನಾನು ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬೀದರ್ ವತಿಯಿಂದ ಇಂದು ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ನಾವು ಸವಿಸ್ತಾರವಾಗಿ ಮತ್ತು ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳೊಂದಿಗೆ ಮತ್ತು ಸಾಹಿತಿಗಳೊಂದಿಗೆ ಒಳ್ಳೆ ರೀತಿಯಿಂದ ಏನಪ್ಪ ಅಂದ್ರೆ ಆಚರಣೆ ಮಾಡೋದ್ರ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋದ್ರ ಮುಖಾಂತರ ಸಮಾಜ ಕಟ್ಟುವಲ್ಲಿ ಒಂದು ಒಳ್ಳೆ ಯಶಸ್ಸಿನ ಕಾರ್ಯಕ್ರಮ ಕೊಟ್ಟಿದ್ದೀವಿ ಅಂತೇಳಿ ನಮ್ಗೆ ಅನಿಸ್ತದೆ. ಯಾಕಂದ್ರೆ ನಮ್ಮ ವೇದಿಕೆಯಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಗಳೇನು ಏನಪ್ಪ ಅಂದ್ರೆ ನಾವು ಅವಕಾಶ ಮಾಡಿಕೊಟ್ಟಿಲ್ಲ. ನಾವು ಬರೀ ಸಮಾಜ ಪರ ಇರ್ತಕ್ಕಂಥ ವ್ಯಕ್ತಿಗಳನ್ನ ಮತ್ತು ಸಮಾಜದ ಹಿತದೃಷ್ಟಿ ಕಾಪಾಡ್ತಕ್ಕಂಥ ಪ್ರೊಫೆಸರ್ಗಳನ್ನ ಮತ್ತು ಸಾಹಿತಿಗಳನ್ನ ಮತ್ತು ಸಾನ್ನಿಧ್ಯ ನಮ್ಮ ಧಮ್ಮದ ಸಾನ್ನಿಧ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಭಂತೇಜಿಗಳನ್ನ ಕರೆದುಕೊಂಡು ನಾವು ಒಂದು ಧಮ್ಮದ ದಾರಿಯಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ನನ್ನ ಹೆಸರು ಗೌತಮ್ ಪ್ರಸಾದ್. ಈ ಸಮಿತಿಯ ನಾನು ಕೂಡ ಒಬ್ಬ ಪದಾಧಿಕಾರಿಯಾಗಿದ್ದೀನಿ. ಜೈ ಭೀಮ್.